ಮತ್ತು ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಕೊಪ್ಪದಲ್ಲಿ ಇಂದಿರಾನಗರ ಐದನೇ ವಾರ್ಡ್ನಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಇಬ್ಬರೂ ಸೇರಿ ಗಣೇಶ ಹಬ್ಬದ ದಿನ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಕೂರಿಸಿ ದಿನನಿತ್ಯ ಅವರೇನು ಹಿಂದೂ ಸಂಪ್ರದಾಯದಿಂದ ಪೂಜೆ ಮಾಡ್ತಾರೆ, ಅದೇ ರೀತಿ ನಾವು ಮುಸ್ಲಿಂ ಬಾಂಧವರು ಕೂಡ ಡೈಲಿ ಪೂಜೆಗೆ ಭಾಗವಹಿಸಿ ಅವ್ರ ಹಿಂದೂ ಸಂಪ್ರದಾಯದಂತೆ ಪೂಜೆನ ನಾವು ಮಾಡಿ ಇವತ್ತು ಗಣಪತಿನ ಕೊಪ್ಪ ಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ, ಸಂತೆ ಮೈದಾನದಲ್ಲೂ ಮೆರವಣಿಗೆ ಮಾಡಿ, ಅವ್ರ ಜೊತೆ ನಾವು ಒಗ್ಗೂಡಿ ಸಿಹಿ ಹಂಚಿ, ನೀರು ಹಂಚಿ ಮತ್ತು ಟ್ರಾಕ್ಟ್ರು ಓಡಿಸುವ ಮೂಲಕ ಮುಖಾಂತರ ಮುಸ್ಲಿಂ ಬಾಂಧವರೇ ಹಿಂದೂ ಬಾಂಧವರ ಜೊತೆ ಒಗ್ಗೂಡಿ ಇವತ್ತು ಗಣೇಶನ ಕೊಪ್ಪ ಕೆರೆಯಲ್ಲಿ
ವಿಸರ್ಜನೆ.
ವಿಸರ್ಜನೆ ಮಾಡಿದ್ದೀವಿ. ಇದು ನಾವು ಏನಪ್ಪ ಅಂದರೆ ಕೊಪ್ಪದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ತುಂಬ ಅನ್ಯೋನ್ಯತೆಯಿಂದ ಸೌಹಾರ್ದತೆಯಿಂದ ಇದ್ದೀವಿ. ನಮ್ಮ ಯಾವುದೇ ಒಂದು ಹಬ್ಬ ಆದರೂ ಕೂಡ ಹಿಂದೂ ಬಾಂಧವರು ಬಂದು ನಮಗೆ ಸಾಥ್ ಕೊಡ್ತಾರೆ, ಅಣ್ಣ ತಮ್ಮಂದಿರ ನಿಂತು ಮಾಡ್ತಾರೆ. ಹಾಗೆ ಅವರ ಹಬ್ಬಗಳು ಯಾವುದೇ ಆದರೂ ಕೂಡ ನಾವು ಕೂಡ ಹೋಗಿ ನಿಂತು ಅವರ ಮನೆಯ ಹಬ್ಬ ನಮ್ಮ ಮನೆಯ ಹಬ್ಬದ ಥರ ನಿಂತು ಮಾಡ್ತೀವಿ. ನಮಗೆ ಬೇಸರದ ವಿಷಯ ಏನಪ್ಪ ಅಂದರೆ ಮದ್ದೂರಲ್ಲಿ ನಡೆದಂಥ ಘಟನೆ ತುಂಬ ಬೇಸರ ಆಗಿದೆ. ಯಾರೋ ಒಂದು ಮೂರು ಜನ, ಒಂದು ಇಬ್ಬರು ಮೂರು ಜನ ಮಾಡೋದಕ್ಕೆ ಎಲ್ಲ ಸಮುದಾಯಕ್ಕೂ ಒಂದು ಕೆಟ್ಟ ಹೆಸರು. ಇದಕ್ಕೆ ನಾವು ಏನಪ್ಪ ವಿನಂತಿ ಮಾಡ್ತೀನಿ ಎಲ್ಲರಲ್ಲೂ ಏನಪ್ಪ ಅಂದರೆ ಹಿಂದೂ ಮುಸ್ಲಿಮ್ಸು ಮೊದಲಿನ ಥರ ಹೇಗೆ ಅಣ್ಣ ತಮ್ಮ ಥರ ಬಾಳ್ತಾ ಇದ್ದೀವಿ, ಅದೇ ರೀತಿ ಸೌಹಾರ್ದತೆಯಿಂದ ನಾವೆಲ್ಲ ಒಗ್ಗೂಡಿ ಬಾಳಬೇಕು. ನಾವೆಲ್ಲ ಒಂದೇ ತಾಯಿ ಮಕ್ಳ ಥರ ಬಾಳಬೇಕು. ನಾವೆಲ್ಲ ಭಾರತೀಯರು, ಭಾರತ ಶಾಂತಿಯ ತೋಟ, ಅದೇ ರೀತಿ ಎಲ್ಲ ಒಗ್ಗೂಡಿ ಬಾಳಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಂಡು ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಪರ್ವೀಜ್ ಅಹಮದ್ ಅಂತ, ಕೊಪ್ಪ ಗ್ರಾಮ ಪಂಚಾಯತಿ ಸದಸ್ಯ.